ಹಾಸನ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಹಾಳಾಗೋಗ್ಬಿಟ್ಟಿದೆ ಅಂತ ಪ್ರತಿನಿತ್ಯ ನಾವು ಹೇಳ್ತಾನೆ ಇದ್ದೀವಿ. ಆದ್ರೆ ಇದೀಗ ಹಾಸನದ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಕನಿಷ್ಠ ರಕ್ಷಣೆ ಇಲ್ಲದೆ ಇರತಕ್ಕಂಥ ಸ್ಥಿತಿಗೆ ಹಾಸನದ ಲಾ ಅಂಡ್ ಆರ್ಡರ್ ಬಂದು ನಿಂತು ಬಿಟ್ಟಿದ್ಯಾ ಅಂತಕ್ಕಂಥ ಪ್ರಶ್ನೆ ಮನೆ ಮಾಡ್ತಾ ಇದೆ. ಕಳೆದ 2 ದಿನಗಳ ಹಿಂದೆ ಬುಧವಾರ ಮೊನ್ನೆ ಮೊನ್ನೆ ಅಷ್ಟೇ ಹಾಸನದ RC ರಸ್ತೆಯಲ್ಲಿರ್ತಕ್ಕಂಥ ಗಂಧದ ಕೋಟಿ ಕಾಲೇಜಿನ ಆವರಣದಲ್ಲಿ ಕಾಲೇಜಿಗೆ ಹೋಗ್ತಾ ಇದ್ದಂಥ ವಿದ್ಯಾರ್ಥಿನಿಯರ ಮೇಲೆ ಪುಂಡರು ಆಟೋವನ್ನ ಹತ್ತಿಸುವ ಪ್ರಯತ್ನವನ್ನ ನಡೆಸಿರ್ತಕ್ಕಂಥ ಘಟನೆ ನಡೆದಿದೆ. ಹಾಸನದ RC ರಸ್ತೆಯಲ್ಲಿ ಗಂಧದ ಕೋಟೆ ಆವರಣದಲ್ಲಿ ಪ್ರಧಾನ ವಿಭಜಿತ ಮಹಿಳಾ ಪದವಿ ಪೂರ್ವ ಕಾಲೇಜು ಎಲ್ಲ 3-4 ಕಾಲೇಜ್ಗಳಿದ್ದಾವೆ. ಅದರಲ್ಲಿ 3 ಮಹಿಳಾ ಕಾಲೇಜುಗಳೇ ಇದ್ದಾವೆ. ಪ್ರತಿನಿತ್ಯ ಸಾವಿರಾರು ವಿದ್ಯಾರ್ಥಿನಿಯರು ಗ್ರಾಮೀಣ ಭಾಗಗಳಿಂದ ಮತ್ತೆ ಇನ್ನೊಂದು ಸಿಟಿ ಭಾಗಗಳಿಂದ ಇರ್ಬೋದು, ಅತಿ ಹೆಚ್ಚಾಗಿ ಗ್ರಾಮೀಣ ಭಾಗಗಳಿಂದ ವಿದ್ಯಾರ್ಥಿನಿಯರು ಇಲ್ಲಿಗೆ ಬರ್ತಾರೆ. ಆದ್ರೆ ವಿದ್ಯಾರ್ಥಿನಿಯರಿಗೆ ಎಷ್ಟರ ಮಟ್ಟಕ್ಕೆ ರಕ್ಷಣೆ ಇದೆ ಅಂತ ಅಂದ್ರೆ, ಮಾತೆತ್ತಿದ್ರೆ ಅಲ್ಲಿ ಬರೀ ಪುಂಡರ ಹಾವಳಿ, ಪುಂಡರ ಹಾವಳಿ, ಪುಂಡರ ಹಾವಳಿ. ವೀಲಿಂಗ್ ಮಾಡಿ ಹುಡುಗಿರ ಮುಂದೆ ಶೋಕಿ ತೋರಿಸೋ ಒಂದಿಷ್ಟು ಪುಂಡ್ರು ಆಟೋದಲ್ಲಿ ಬಂದು ಆಟೋನ ಅದೇನೋ ಡ್ರಿಫ್ಟ್ ಮಾಡಿಬಿಟ್ಟು ಹುಡುಗಿರ್ ಮುಂದೆ ಶೋ ಆಫ್ ತೋರ್ಸಕ್ ಹೋಗಿ ವಿದ್ಯಾರ್ಥಿನಿಯರ ಮೇಲೆ ಆಟೋವನ್ನ ಹತ್ಸ್ಲಿಕ್ಕೆ ಹೋದಂತ ಘಟನೆ ನಡೆದಿದೆ. ಯಾವ CC camera ದೃಶ್ಯಾವಳಿಗಳಲ್ಲೂ ಕೂಡ ಅದು ಸೆರೆ ಆಗಿರ್ತಕ್ಕಂಥದ್ದು. ಬುಧವಾರ ಬೆಳಿಗ್ಗೆ ಸುಮಾರು 8:45 9 ಗಂಟೆ ಸಮಯದಲ್ಲಿ ಆಟೋ ಎಂತದೋ ಅಶೋಕ್ ಲೇಲ್ಯಾಂಡ್ ಗೂಡ್ಸ್ ಆಟೋ ಅದನ್ನು ತಗೊಬಂದ ಪುಂಡ ಒಬ್ಬ ಗ್ಲಾಸ್ ಅನ್ನ ಹಾಕೊಂಡು ಸುಮಾರು 4ರಿಂದ 5 ಸುತ್ತು ಕಾಲೇಜಿನ ಸುತ್ತೋರ್ದಿದ್ದಾನೆ. ಕಾಲೇಜಿನ ಸುತ್ತ ಆಟೋದಲ್ಲಿ ಸುತ್ತೋರ್ದು ಬರ್ತಕ್ಕಂಥ ವಿದ್ಯಾರ್ಥಿನಿಯರ ಮೈ ಮೇಲೆ ಆಟೋವನ್ನ ಹತ್ಸಕ್ ಹೋಗೋದು, ಆಮೇಲೆ ಸೈಡಿಗೆ ತಗೊಳ್ಳೋದು. ಯುವತಿಯರು ಕಿರ್ಚಾಡಿದ್ದಾರೆ, ಆತಂಕಕ್ಕೊಳಗಾಗಿದ್ದಾರೆ. ಹಳ್ಳಿ ಭಾಗದಿಂದ ಬಸ್ ಹಿಡಿದು ಬಂದಿರ್ತಾರೆ. ಆ ಬಸ್ ಹತ್ತು ಬರ್ಬೇಕಾದ್ರೆ ಅದ್ರಲ್ಲಿ ಬೇರೆ ಪಾಸ್ ಇರೋ ವಿದ್ಯಾರ್ಥಿನಿಯರು ಅಂತ ಹೇಳಿ ಒಂದಿಷ್ಟು ಕಂಡಕ್ಟರ್ ಬಸ್ ಹತ್ಸಿರೋದಿಲ್ಲ, ಅಲ್ಲೂ ಗುದ್ದಾಟ, ಸೀಟ್ ಸಿಗೋದಿಲ್ಲ. ಆದ್ರೂ ಒದ್ದಾಡ್ಕೊಂಡು ಮೊದಲನೇ ಪೀರಿಯಡ್ ನ ಮಿಸ್ ಮಾಡ್ಕೊಂಬಾರ್ದು ಅಂತ ಆತಂಕದಲ್ಲಿ ತಿಂಡಿ ತಿನ್ನದೆ ವಿದ್ಯಾರ್ಥಿನಿಯರು ಬರ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ತಮ್ಮ ತೆವಲು ತಿರ್ಸ್ಕೊಳಕ್ಕೆ ಬೇರೆಲ್ಲೂ ಜಾಗ ಸಿಗೋದಿಲ್ಲ, ಇಲ್ಲಿ ಹೆಣ್ಮಕ್ಳು ಹೋಗ್ತಾರೆ ಅಂತ ಬೆಳಗ್ಗೆ ಕಾಲೇಜ್ ಮುಂದೆ ಬಂದು ಒಂದಿಷ್ಟು ಹುಡುಗರು ವೀಲಿಂಗ್ ಮಾಡೋದೇನು, ಇನ್ನೊಂದಿಷ್ಟು ಜನ ಆಟೋದಲ್ಲೇ ಡ್ರಿಫ್ಟ್ ಹೊಡಿಯಕ್ ಹೋಗಿ ವಿದ್ಯಾರ್ಥಿನಿಯರ ಮೇಲೆ ಆಟೋ ಹತ್ಸಕ್ ಹೋಗಿದ್ದಾರೆ. ಆಮೇಲೆ ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಲಾ ಅಂಡ್ ಆರ್ಡರ್ನ ಹತೋಟಿಗೆ ತಗೊಳ್ಳೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿ ಹೋಗ್ಬಿಟ್ಟಿದ್ದಾರೆ, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿ ಹೋಗ್ಬಿಟ್ಟಿದೆ ಅಂತ ದಿನನಿತ್ಯ ನಾವು ಹೇಳಿದ್ದೇ ಆಗೋಯ್ತು. ನಾನೊಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೆ, ಇಲ್ಲಪ್ಪ ಇನ್ಮೇಲೆ ಇದ್ರ ಬಗ್ಗೆ ಮಾತಾಡಿದ್ರೆ ಪ್ರಯೋಜನ ಇಲ್ಲ, ಇಷ್ಟು ದಿವಸ ಬಡ್ಕೊಂಡಿದ್ದೀವಿ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಸನ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಹತೋಟಿಗೆ ತರೋದ್ರಲ್ಲಿ ವಿಫಲರಾಗೋಗ್ಬಿಟ್ಟಿದ್ದಾರೆ, ಅವ್ರ ಕೈಲಿ ತರಕ್ ಸಾಧ್ಯನೂ ಇಲ್ಲ ಅಂತ ನಾವು ಡಿಸೈಡ್ ಆಗೋಗ್ಬಿಟ್ಟಿದ್ವಿ. ಈ ಬಗ್ಗೆ ಮಾತಾಡೋದೇ ಬೇಡ, ಇನ್ನೇನ್ 2023 ಸೆಪ್ಟೆಂಬರ್ ಬಂದಿದ್ರು ಇನ್ನೊಂದು ತಿಂಗಳು ಬೇಡ ಅಂದ್ರೂ ಸರ್ಕಾರ ವರ್ಗಾವಣೆ ಮಾಡ್ಬಿಡುತ್ತೆ, ಹೊಸ SP ಯಾರೋ ಬರ್ತಾರೆ, ಆಗ್ಲಾದ್ರೂ ಜಿಲ್ಲೆ ಸರಿಯಾಗಬಹುದೇನೋ ಅಂತ ಸುಮ್ಮನಾಗಿದ್ವಿ. ಆದ್ರೆ ಮೊನ್ನೆ ಯಾರೋ ಅಲ್ರಿ, ನಾನೇ ನೋಡಿದೆ ಕಣ್ಣಾರೆ ಈ ದೃಶ್ಯಾವಳಿಗಳು. ನಾನೇ ಕಣ್ಣಾರೆ ಈ ದೃಶ್ಯಾವಳಿಗಳನ್ನ ನೋಡಿದ ಮೇಲೂ ಇವತ್ತು ಕೂಡ ಮೊನ್ನೆ ಮೊನ್ನೆ ಸರ್ಕಾರ ಸ್ವತಂತ್ರ ದಿನಾಚರಣೆ ದಿವಸ ಏನ್ ಸ್ವತಂತ್ರ ಬಂತು, ನಮ್ ಸರ್ಕಾರ ಸ್ವತಂತ್ರನ ಹಂಗೆ ಕೊಟ್ಬಿಟ್ಟಿದ್ದೀವಿ, ಹಿಂಗ್ ಕೊಟ್ಬಿಟ್ಟಿದ್ದೀವಿ, ಗಾಂಧೀಜಿ ಕನಸು ಕರ್ನಾಟಕದಲ್ಲಿ ನನಸು ಅಂತೆಲ್ಲ ಪ್ರಚಾರ ಮಾಡ್ಕೊಂಡ್ರಲ್ಲ. ಅಯ್ಯೋ ದೇವ್ರೆ, ನಮ್ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಳಿಗೆ ರಕ್ಷಣೆ ಇಲ್ಲ ಅನ್ನೋದಾದ್ರೆ ಯಾವ್ದ್ರಿ ಸ್ವತಂತ್ರ, ಯಾವ್ದ್ರಿ ರಕ್ಷಣೆ, ಯಾವ್ದ್ರಿ ಪೊಲೀಸ್ ವ್ಯವಸ್ಥೆ, ಯಾವ್ದ್ರಿ ಕಾನೂನು, ಎಲ್ಲಿದೆ ರೀ ಕಾನೂನು? ಪ್ರಶ್ನೆ ಮಾಡ್ಬೇಕು ಅನ್ಸುತ್ತೆ. ಈ ಬಗ್ಗೆ ಮಾತಾಡ್ಲೇಬೇಕು ಅನ್ನಿಸ್ತು. ನಾನು ಡಿಸೈಡ್ ಆಗಿಬಿಟ್ಟಿದ್ದೆ SP ಬಗ್ಗೆ ಮಾತಾಡೋದು ಬೇಡ, ಪ್ರಯೋಜನ ಇಲ್ಲ ಇನ್ಮೇಲೆ ಅಂತ. ಬಟ್ ಕಣ್ಣಾರೆ ನೋಡಿದ ಮೇಲೂ ಸುಮ್ಮನಿರಕ್ಕಾಗ್ಲಿಲ್ಲ. ಎಸ್, ಇನ್ನು ಈ ಬಗ್ಗೆ ಅಲ್ಲಿಯ ವಿದ್ಯಾರ್ಥಿನಿಯರು ಮಾತನಾಡಿದ್ದಾರೆ. ಕಾಲೇಜಿಗೆ ಬರ್ತಕ್ಕಂಥ ವಿದ್ಯಾರ್ಥಿನಿಯರು ತಮ್ಮ ಸಮಸ್ಯೆ, ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಹಾಸನದಲ್ಲಿ ಬಹಳ ಚೆನ್ನಾಗಿದೆ ಗೌರ್ಮೆಂಟ್ ಕಾಲೇಜ್, ಅದು ಯಾವ್ದೋ ಪ್ರೈವೇಟ್ ಕಾಲೇಜ್ ಅಲ್ಲ. ಪ್ರೈವೇಟ್ ಕಾಲೇಜಲ್ಲಿ ಹಿಂಗಾಗಿದ್ರೆ ರಕ್ಷಣೆ ಕೊಟ್ಬಿಡೋರು ಇವರು. ಗೌರ್ಮೆಂಟ್ ಕಾಲೇಜ್ ಅಲ್ವಾ, ರಕ್ಷಣೆ ಕೊಡಕ್ಕೆ ಯೋಚನೆ ಮಾಡಲಿಲ್ಲ. ಅದೊಂದು 3 ಮಹಿಳಾ ಕಾಲೇಜುಗಳಿರ್ತಕ್ಕಂಥ ಕಾಲೇಜು, ಸರ್ಕಾರಿ ಕಾಲೇಜ್ ಆದ್ರೂ ಕೂಡ ಫುಲ್ ಸ್ಟ್ರೆಂತ್ ಇದೆ. ಗ್ರಾಮೀಣ ಭಾಗದಿಂದ ಪೋಷಕರು ವಿದ್ಯಾರ್ಥಿಗಳನ್ನ ಇಲ್ಲಿ ಕಳ್ಸಕ್ ಹೆದರ್ತಾ ಇದ್ದಾರೆ. ನಾನು ಹೇಳ್ತಿರೋದಲ್ಲ, ಅಲ್ಲಿ ವಿದ್ಯಾರ್ಥಿನಿಯರು ಹೇಳ್ತಾ ಇದ್ದಾರೆ, ಸರ್ ನಮ್ಮನ್ನ ಕಾಲೇಜಿಗೆ ಕಳ್ಸಕ್ಕೆ ಪೋಷಕರು ಹೆದರ್ತಾ ಇದ್ದಾರೆ ಸರ್. ಇಂಥ ಸಂದರ್ಭದಲ್ಲಿ ಬೆಳಗ್ಗೆ ಕಾಲೇಜಿಗೆ ಸ್ಟಾರ್ಟ್ ಆಗಂಗಿಲ್ಲ, ಕಾಲೇಜು ಮುಗ್ದಾಗ ಮನೆಗೆ ಹೋಗಂಗಿಲ್ಲ, ಪುಂಡ್ರು ಬಂದು ರೋಡಲ್ಲಿ ನಿಂತ್ಕೊಂಡು ರೇಗಿಸ್ತಾರೆ, ರ್ಯಾಗಿಂಗ್ ಮಾಡ್ತಾರೆ, ವೀಲಿಂಗ್ ಮಾಡ್ತಾರೆ, ಡ್ರಿಫ್ಟ್ ಹೊಡಿತಾರೆ. ಹೆಂಗ್ ಕಾಲೇಜಿಗೆ ಬರ್ಬೇಕು ನಾವು, ಹೆಂಗ್ ಪಾಠ ಕೇಳ್ಬೇಕು? ಕ್ಲಾಸ್ ರೂಮಲ್ಲಿ ಕುತ್ಕೊಂಡು ಪಾಠ ಕೇಳ್ತಾ ಇದ್ರೆ ಕೆಳಗಡೆ ತಂದ್ ಯಾವ್ದೋ ಹೊಸ ಬೈಕ್ ತಗೊಬಂದು ದುಡ್ದು ಬೈಕ್ ತಗೊಂಡಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ, ಕೆಲಸ ಮಾಡಕ್ ಹೋಗೋನವನು. ಅಪ್ಪನ್ ದುಡ್ಡಲ್ಲಿ ಶೋಕಿ ಮಾಡಕ್ ಬರೋರು ತಮ್ಮ ಅಕ್ಕ ತಂಗಿರ್ ಮುಂದೆ ಮಾಡಕ್ಕಾಗೋದಿಲ್ವಲ್ಲ ಈ ಶೋಕಿನ, ತಮ್ಮ ಅಪ್ಪ ಅಮ್ಮಂದಿರ ಮುಂದೆ ಶೋಕಿ ಮಾಡಿದ್ರೆ ಉಗಿತಾರಲ್ಲ, ಅದಕ್ಕೆ ಬಂದು ಇಲ್ಲಿ ಕಂಡರ್ ಮನೆ ಹೆಣ್ಮಕ್ಳು ಮುಂದೆ ಶೋಕಿ ಮಾಡೋದು, ಡ್ರಿಫ್ಟ್ ಮಾಡೋದಂತೆ, ವೀಲಿಂಗ್ ಮಾಡೋದಂತೆ. ಯಾವ್ದಾದ್ರು ಪ್ರಾಣಾಪಾಯ ಸಂಭವಿಸಿದ್ರೆ, ಯಾವ್ದಾದ್ರು ಅವಘಡ ಸಂಭವಿಸಿದ್ರೆ ಇವ್ನು ಯಾವನಾರು ಬರ್ತಾನೆ ಅವರು ಯಾರೋ ಆಟೋದವ್ರು. ನೀವು ಆ ಸಂದರ್ಭದಲ್ಲಿ ಆ ಕೂದಲೆಳೆ ಅಂತರದಲ್ಲಿ ಆ ಯುವತಿಯರು ಪಾರಾಗಿದ್ದಾರೆ, ಕೂದಲೆಳೆ ಅಂತರದಲ್ಲಿ. ಅಂಡ್ ಆಟೋ ಡಿಟೈಲ್ಸ್ ಆಗಿ ನೋಡಕ್ ಹೋದ್ರೆ CC ಕ್ಯಾಮ್ರಾದಲ್ಲಿ ಆಟೋ ವಿವರಗಳು ಕಾಣಿಸ್ತಾ ಇಲ್ಲ, ಬಟ್ ಐಡೆಂಟಿಫೈ ಮಾಡಬಹುದು. ಬುಧವಾರ ಬೆಳಗ್ಗೆ 8:45 9 ಗಂಟೆ ಅವಧಿಯಲ್ಲಿ ಸ್ಥಳೀಯರು ಪ್ರತ್ಯಕ್ಷದರ್ಶಿಗಳು ನೋಡಿದ ಮಾಹಿತಿಯ ಪ್ರಕಾರ ಆಟೋ ಸಂಖ್ಯೆ ನೋಟ್ ಮಾಡ್ಕೊಳ್ಳಿ ಸಂಬಂಧಪಟ್ಟ KA 13 C 9192. I repeat, KA 13 C 9192. ಅವನ ಆಟೋದಲ್ಲಿ ಹಿಂದ್ಗಡೆ ಬೋರ್ಡ್ ಬೇರೆ ಬಿಚ್ಕೊಂಡ್ಬಂದಿದ್ದಾನೆ, ಗೊತ್ತಾಗ್ಬಿಡುತ್ತೆ ಆಟೋ ನಂಬರು ಅಂತ. ಮುಂದ್ಗಡೆ ನಂಬರ್ ನೋಡಿ ಯಾರೋ ಪ್ರತ್ಯಕ್ಷದರ್ಶಿಗಳೊಂದು ಈ ನಂಬರ್ನ ಹೇಳಿದ್ದಾರೆ, ನಾನು ಅದ್ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಅದೇನ್ ಕ್ರಮ ತಗೊಳ್ತೀರಿ ತಗೊಳ್ಳಿ ಅವನ ವಿರುದ್ಧ. ಆ ಕ್ರಮ ತಗೊಂಡು ನಿಮ್ ಪೇಜಲ್ಲಿ ಹಾಕಿ. ನನಗೆ ಗೊತ್ತು VVC ವಾಹಿನಿಗೆ ನೀವು ರಿಪ್ಲೈ ಮಾಡಲ್ಲ ಅಂತ ನನಗೆ ಗೊತ್ತು. ನಿಮ್ದೇ ಪೇಜ್ ಇದೆಯಲ್ಲ SP Hassan, ಆ ಪೇಜಲ್ಲಿ ಪೊಲೀಸ್ ಇಲಾಖೆಯಿಂದ ಮಾಡಿದ ಘನ ಕಾರ್ಯಗಳು ಏನೇನು ಏನೇನು ಅಂತೆಲ್ಲ ಪೋಸ್ಟ್ ಮಾಡ್ತಿರಲ್ಲ. ಈ ನಾನೊಂದು ಗಾಡಿ ನಂಬರ್ ಹೇಳಿದ್ನಲ್ಲ, KA 13 C 9192, ಬುಧವಾರ ಬೆಳಿಗ್ಗೆ 8:30ರಿಂದ 9 ಗಂಟೆ ಅವಧಿಯಲ್ಲಿ ಏನಿಲ್ಲ ಅಂದ್ರೂ 5ರಿಂದ 6 ಸಲ ಕಾಲೇಜ್ ಸುತ್ತ ರೌಂಡ್ ಹೊಡೆದಿದ್ದಾನೆ ಅವನು. ವಿದ್ಯಾರ್ಥಿನಿಯರ ಮೇಲೆ ಆಟೋ ಹತ್ಸಕ್ ಹೋಗಿದ್ದಾನೆ, ಚಮಕ್ ಕೊಡಕ್ ಹೋಗಿ ವಿದ್ಯಾರ್ಥಿನಿಯರ ಜೀವ ಜೊತೆ ಚೆಲ್ಲಾಟ ಆಡಿದ್ದಾನೆ. ತಗೊಳ್ಳಿ, ಅದೇನ್ ಕ್ರಮ ತಗೊಳ್ತೀರಿ ತಗೊಂಡು ನಿಮ್ಮ ಫೇಸ್ಬುಕ್ ಪೇಜಲ್ಲಿ ಪೋಸ್ಟ್ ಮಾಡಿ, ನಾನ್ ಸುದ್ದಿ ಮಾಡ್ತೀನಿ. ಫೇಸ್ಬುಕ್ ಪೇಜಲ್ಲಿ ಪೋಸ್ಟ್ ಮಾಡಿ ಏನ್ ಕ್ರಮ ತಗೊಂಡ್ರಿ, ಎಷ್ಟು ದಿಟ್ಟ ಕ್ರಮ ತಗೊಂಡ್ರಿ. ಆಮೇಲೆ ಯಾರೋ ಬೇರೆಯವರಾಗಿದ್ರೆ ನಾನು ಮಾತಾಡ್ತಾ ಇರ್ಲಿಲ್ರಿ. ಹಾಸನ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಮಹಿಳಾ SP, ಓರ್ವ ಮಹಿಳಾ SP ಇದ್ದಾರೆ. ಸರ್ಕಾರ ಅವರ ದಕ್ಷತೆ, ಧೀಮಂತತನ, ಅವರ ಕಾನೂನು ಚೌಕಟ್ಟನ್ನ ಎಷ್ಟು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಖುಷಿಯಿಂದ ಹೆಮ್ಮೆಯಿಂದ ಚಿನ್ನದ ಪದಕ ಕೊಟ್ಟಿದೆ ಮೊನ್ನೆ ಮೊನ್ನೆ ಹಾಸನದ SP ಅವರಿಗೆ. ಆದ್ರೆ ಮಹಿಳಾ SP ಒಬ್ರು ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ರಕ್ಷಣೆ ಕೊಡಕ್ಕಾಗ್ತಾ ಇಲ್ಲ ಅಂತ ಅಂದ್ರೆ ಇನ್ನ ಯಾವ ರಕ್ಷಣೆ ಎಕ್ಸ್ಪೆಕ್ಟ್ ಮಾಡಬೇಕು ಜಿಲ್ಲೆ ಜನ? ಹೆಂಗ್ ರಕ್ಷಣೆ ಎಕ್ಸ್ಪೆಕ್ಟ್ ಮಾಡ್ಬೇಕು ಜಿಲ್ಲೆ ಜನ? ಏನ್ರಿ ಮ್ಯಾಕ್ಸಿಮಮ್ 3 ಕಾಲೇಜ್ ಇದಾವೆ, ಒಂದ್ ಕಡೆ ಗೇಟ್ ಇದೆ, ಇನ್ನೊಂದ್ ಕಡೆ ಗೇಟ್ ಇಲ್ಲ. ಅಲ್ಗೊಂದು ಗೇಟ್ ಹಾಕಿಸ್ಬೇಕು. ಅಥವಾ ಬೆಳಗ್ಗೆ ಒಂದು 1 ಅವರ್ ಬೆಳಗ್ಗೆ ಕಾಲೇಜ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಒಂದು ವಾರ ಒಂದು ತಿಂಗಳು ಬ್ಯಾಡ್ರಿ, ನಿರಂತರವಾಗಿ ಅಲ್ಲೊಂದಿಬ್ರು ಪೊಲೀಸರನ್ನ ಬೀಟ್ ಪೊಲೀಸ್ ಹಾಕ್ರಿ. ಪೊಲೀಸ್ ಇದಾರೆ ಅಂತ ಬಾಲ ಮುದ್ರಕೊಂಡು ಸೈಡಿಗೆ ಹೋಗ್ತಾರೆ. ಯಾವನ್ ಯಾವನ್ ಪುಂಡ್ರುಗಳೆಲ್ಲ ಶೋಕಿ ತೋರ್ಸಕ್ ಬರ್ತಾರೆ ಅವರೆಲ್ಲ. ಅದ್ನು ಮಾಡಕ್ಕಾಗ್ತಾ ಇಲ್ವಾ? ಅದ್ನು ಮಾಡಕ್ಕಾಗ್ತಾ ಇಲ್ವಾ ಪೊಲೀಸರಿಗೆ? I don't know. Yes, ಈ ಬಗ್ಗೆ ಅಲ್ಲಿಯ ಕಾಲೇಜಿನ ವಿದ್ಯಾರ್ಥಿನಿಯರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ತಮ್ಮ ಅಳಲನ್ನ ತೋಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿಯರ ನೋವಾದ್ರೂ ತಟ್ಟಿ ಮನಮುಟ್ಟಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಈ ಬಗ್ಗೆ ಗಮನ ತೆಗೆದುಕೊಳ್ತಾರ, ಕಾದ್ ನೋಡ್ಬೇಕಾಗಿದೆ. ಎಸ್, ಹಾಗಿದ್ರೆ ಅಲ್ಲಿಯ ವಿದ್ಯಾರ್ಥಿನಿಯರು ಏನ್ ಮಾತನಾಡಿದ್ದಾರೆ ಒಮ್ಮೆ ನೋಡಿ.
ಸರ್, ನಮ್ಮದು ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಗಂಧದಕೋಟೆ ಆವರಣ. ಇದು RC ರೋಡಲ್ಲಿದೆ. ಆದರೆ ಇಲ್ಲಿ ಏನು ಅಂದರೆ ಮೂರು ಕಾಲೇಜ್ ಇಲ್ಲಿ ಒಟ್ಟಿಗೆ ಇದೆ, ಮಹಿಳಾ ಕಾಲೇಜುಗಳು ಒಟ್ಟಿಗೆ ಇದೆ. ಆದರೆ ಇಲ್ಲಿ ಒಂದು ಗೇಟ್ ಆಗಲಿ ಯಾವುದೇ ರೀತಿಯಲ್ಲಿ ಇಲ್ಲ. ಇದ್ರ ಬಗ್ಗೆ ತುಂಬ ಸಲ ನಮ್ಮ ಕಾಲೇಜಿಂದಲೇ ರಿಪೋರ್ಟ್ಗಳು ಮಾಡಿದ್ದಾರೆ, ಎಲ್ಲನೂ ಕೊಟ್ಟಿದ್ದಾರೆ. ಆದರೆ ಒಂದು ಕೂಡ ಇದು ಗೇಟ್ ಅನ್ನೋದಿಲ್ಲ, ಏನಿಲ್ಲ. ಮತ್ತು ಇಲ್ಲಿ ಕ್ಲಾಸ್ಗಳು ನಡೆಯೋ ಟೈಮಲ್ಲೆಲ್ಲ ಹುಡುಗರು ಬಂದು ವೀಲಿಂಗ್ ಮಾಡೋದು, ಮತ್ತು ತುಂಬ ಜೋರು ಜೋರಾಗಿ ಇಲ್ಲೆಲ್ಲ ಮಾತಾಡೋದು, ಹುಡುಗಿರನ್ನೆಲ್ಲ ರೇಗಿಸೋದು ಎಲ್ಲನೂ ಮಾಡ್ತಿದ್ದಾರೆ. ಇದರಿಂದ ತುಂಬ ಕಷ್ಟ ಆಗ್ತಿದೆ ಹುಡುಗಿರ್ಗಿಲ್ಲೆಲ್ಲ ಓಡಾಡೋದಕ್ಕೆ. ಮತ್ತು ಇದ್ರ ಕಡೆಯಿಂದ ಜಿಲ್ಲಾಡಳಿತ ಮತ್ತು ಪೊಲೀಸ್ ವ್ಯವಸ್ಥೆ ಒಂದು ಸ್ವಲ್ಪ ಕ್ರಮ ತಗೋಬೇಕು ಅಂತ ಕೇಳ್ಕೊತೀವಿ. ಇಲ್ಲಿರೋ ಮಕ್ಕಳು ಓಡಾಡೋ ಹೆಣ್ಮಕ್ಳಿಗೆಲ್ಲ ತುಂಬ ತೊಂದರೆ ಆಗ್ತಿದೆ. ಕಾಲೇಜ್ ಬಿಡೋ ಟೈಮಲ್ಲಿ ಮತ್ತು ಕಾಲೇಜ್ ಆರಂಭದ ಟೈಮಲ್ಲಿ ಇಬ್ಬರು ಪೊಲೀಸ್ನವ್ರನ್ನ ಇಲ್ಲಿ ಹಾಕಿದ್ರೆ ಒಳ್ಳೆಯದು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್.
ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಓದ್ತಾ ಇದ್ದೀನಿ, ಗಂಧದಕೋಟೆ. ಇಲ್ಲಿ ಹುಡುಗರು ಚುಡಾಯಿಸೋದು ಮತ್ತು ಇಲ್ಲಿ ಬಂದು ಬೈಕ್ ವೀಲಿಂಗ್ ಎಲ್ಲ ಮಾಡೋದು ಮಾಡ್ತಾ ಇರ್ತಾರೆ. ನಾವು ಗ್ರಾಮೀಣ ಭಾಗದಿಂದ ಬರೋದರಿಂದ ನಮಗೆ ಪೇರೆಂಟ್ಸ್ಗಳು ಕೂಡ ಹೆದರುತ್ತಾರೆ ಇಲ್ಲಿ ಬರೋದಕ್ಕೆ. ಹೆಂಗೆ ಕಳಿಸೋದು, ಇವಾಗ ನಡೀತಿರೋ ಸಿಚುವೇಷನಲ್ಲಿ ಹುಡುಗೀರು ಇಲ್ಲಿ ಕಾಲೇಜಿಗೆ ಬರೋಕ್ಕೆ ಹೆದರುತ್ತಾರೆ. ಇವ್ರು ಬೈಕಲ್ಲಿ ಬಂದು ಈ ಥರ ಚುಡಾಯ್ಸೋದು ನೋಡಿದರೆ ಕಾಲೇಜಿಗೆ ಕಳಿಸಲ್ಲ ಅಂತ ನೋಡ್ತಾರೆ. ಹಾಗಾಗಿ ಪೊಲೀಸ್ ಸೆಕ್ಯೂರಿಟಿನ ಜಾಸ್ತಿ ಮಾಡಬೇಕು. ಇವರು ಹೆಚ್ಚಿನದಾಗಿ ಮಾಹಿತಿನ ಇದು ಸಿಬ್ಬಂದಿ ವರ್ಗದವರಿಗೆ ಹೇಳಿಬಿಟ್ಟು ನಮಗೆ ಸೆಕ್ಯೂರಿಟಿನ ಕೊಡಬೇಕಂತ ಹೇಳ್ತೀನಿ ಸರ್.
ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಸನ ಗಂಧದ ಕೋಟೆಲಿರೋದು. ಬೆಳಗ್ಗೆ ಟೈಮು ಕಾಲೇಜಿಗೆ ಎಂಟ್ರಿ ಆಗಬೇಕಾದ್ರೆ ಮತ್ತು ಕಾಲೇಜಿಂದ ಹೋಗ್ಬೇಕಾದ್ರೆ ತುಂಬ ವೀಲಿಂಗ್ಸ್, ಇಲ್ಲಿ ವೆಹಿಕಲ್ಸ್ ತುಂಬ ಓಡಾಡುತ್ತೆ. ಆಮೇಲೆ ಇಲ್ಲಿ ಅದೊಂದು ಗೇಟ್ ಓಪನ್ ಇದೆ ಮತ್ತು ಈ ಕಡೆ ಸೈಡ್ ಒಂದು ಗೇಟ್ ಓಪನ್ ಇದೆ. ಹಾಗಾಗಿ ಎರಡು ಸೈಡೂ ವೆಹಿಕಲ್ಸು ತುಂಬ ಜಾಸ್ತಿ ಬರುತ್ತೆ. ಹಾಗಾಗಿ ಇಲ್ಲಿಗೆ ಪೊಲೀಸ್ ಸೆಕ್ಯೂರಿಟಿ ಹಾಕಬೇಕು ಅಂತ ಅಂದ್ಕೊತೀವಿ. ಏನಕ್ಕಂತಂದರೆ ಹುಡುಗೀರು ಹೋಗ್ಬೇಕಾದ್ರೆ ಬರಬೇಕಾದ್ರೆಲ್ಲ ವೀಲಿಂಗ್ ಎಲ್ಲ ಮಾಡ್ತಿರ್ತಾರೆ. ಹಂಗಾಗಿ ಪೊಲೀಸ್ ಸೆಕ್ಯೂರಿಟಿ ಬೇಕು. ಇಲ್ಲಿ ಇದೇ ಒಂದೇ ಸರೌಂಡಿಂಗಲ್ಲಿ ಮೂರು ವುಮೆನ್ಸ್ ಕಾಲೇಜು ಇರೋದ್ರಿಂದ ಇದು ಪೊಲೀಸ್ ಸೆಕ್ಯೂರಿಟಿ ಬೇಕು ಅಂತ ಕೇಳ್ತೀವಿ.
ಇದು ಮಹಿಳಾ ಪ್ರಥಮ ದರ್ಜೆ ಗಂಧದಕೋಟಿ ಕಾಲೇಜ್. ಮತ್ತು ಇಲ್ಲಿ ನಾವು ಅಲ್ಲಿ ಗ್ರಾಮೀಣ ಪ್ರದೇಶದಿಂದ ಕಾಲೇಜ್ಗೆ ಬರ್ಬೇಕಾದ್ರೆ, ಅಂದರೆ ಬಾಯ್ಸ್ಗಳೆಲ್ಲ ಬೈಕಲ್ಲಿ ಬಂದು ವೀಲಿಂಗ್ ಮಾಡುವುದು, ಮತ್ತು ಈ ಥರ ಬರ್ಬೇಕಾದ್ರೆ ಒಬ್ಬೊಬ್ಬರೇ ಗರ್ಲ್ಸ್ ಈ ಥರ ಬರ್ಬೇಕಾದ್ರೆ ಚುಡಾಯಿಸುವುದು, ಈ ಥರ ಎಲ್ಲ ಮಾಡುವುದರಿಂದ ನಮಗೆ ಗ್ರಾಮೀಣ ಪ್ರದೇಶದಿಂದ ಈ ಕಾಲೇಜಿಗೆ ಬರ್ಬೇಕಾದ್ರೆ ತುಂಬ ತೊಂದರೆ ಆಗುತ್ತೆ. ಮತ್ತು ಗ್ರಾಮೀಣ ಪ್ರದೇಶದಿಂದ ತಂದೆ ತಾಯಿಗಳು ಈ ಕಾಲೇಜಿಗೆ ಸೇರ್ಸೋಕ್ಕೆ, ಅಂದರೆ ಬಾಯ್ಸ್ ಈ ಥರ ಎಲ್ಲ ಆಡೋದ್ರಿಂದ ಇಲ್ಲಿ ಸೇರ್ಸೋಕ್ಕೆ ತುಂಬ ಜನ ಗ್ರಾಮೀಣ ಪ್ರದೇಶದ ಜನರು ಹೆದ್ರುಕೋತಾರೆ. ಅದರಿಂದ ಇಲ್ಲಿ ಜಿಲ್ಲಾ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯಿಂದ ಪೊಲೀಸ್ ಸಿಬ್ಬಂದಿಯನ್ನು ಇಲ್ಲಿ ನೇಮಕ ಮಾಡಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ನನ್ನ ನೇಮ್ ಸುನೀತಾ.
ಇದು ಅಲ್ಲಿಯ ವಿದ್ಯಾರ್ಥಿನಿಯರ ಅಳಲು, ವಿದ್ಯಾರ್ಥಿನಿಯರ ಗೋಳು. ಕಾಲೇಜು ಒಂದು ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಅಭಿವೃದ್ಧಿಪಡಿಸಬೇಕು, ಅಲ್ಲಿ ಇರ್ತಕ್ಕಂಥ ದಾಖಲಾತಿಗಳನ್ನ ಹೆಚ್ಚಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಒದ್ದಾಡ್ತಾ ಇದ್ರೆ, ಸರ್ಕಾರದ ಸಂಬಳ ತಗೊಂಡು ಕನಿಷ್ಠ ಸರ್ಕಾರಿ ಶಾಲೆಗೆ ಬರ್ತಾ ಇರ್ತಕ್ಕಂಥ ವಿದ್ಯಾರ್ಥಿನಿಯರು ಒಂದು ಸಂಪೂರ್ಣ ದಾಖಲಾತಿ ಇರ್ತಕ್ಕಂಥ ಒಂದು ಒಳ್ಳೆ ಕಾಲೇಜು, ಆ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಕನಿಷ್ಠ 1 ಅವರ್ ರಕ್ಷಣೆ ಕೊಡಕ್ಕಾಗ್ತಾ ಇಲ್ಲ. ನಾವು ಸ್ವತಂತ್ರೋತ್ಸವ ಆಚರಿಸ್ಕೊಂಡು ಸಿಹಿ ತಿಂಡಿ ತಿಂದು ಸ್ವತಂತ್ರ ಬಂದಿದೆ ನಮಗೆ ಅಂತ ನಾವೆಲ್ಲ ಖುಷಿ ಪಟ್ಕೊಂಡು ಓಡಾಡ್ತಾ ಇದ್ದೀವಿ. ಇಲ್ಲಿ ರಕ್ಷಣೆನೇ ಇಲ್ಲ. ಎಸ್, ಇನ್ನು ಕಾಲೇಜಿನ ಪ್ರಾಂಶುಪಾಲರು ಮಂಜಯ್ಯ ಅವರು ಕೂಡ ಮಾತನಾಡಿದ್ದಾರೆ. ನಾವು ಕೂಡ ಈ ಬಗ್ಗೆ ಪೊಲೀಸರಿಗೆ ಸಾಕಷ್ಟು ಬಾರಿ ಮನವಿಯನ್ನು ಕೂಡ ಸಲ್ಲಿಸಿದ್ದೀವಿ. ಸಾಕಷ್ಟು ತೊಂದರೆ ಆಗ್ತಾ ಇದೆ ನನ್ನ ಕಾಲೇಜಿನ ವಿದ್ಯಾರ್ಥಿಗಳಿಗೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇದರಿಂದ ಪುಂಡರ ಹಾವಳಿ ಹೆಚ್ಚಾಗಿ ಹೋಗ್ಬಿಟ್ಟಿದೆ, ಪೋಲಿಗಳ ಕಾಟ ಹೆಚ್ಚಾಗಿದೆ ಕಾಲೇಜ್ ಆವರಣದಲ್ಲಿ. ಒಂದು ಬೀಟ್ ಪೊಲೀಸ್ ವ್ಯವಸ್ಥೆನೋ ಮತ್ತೊಂದು ಮಾಡಿ ವಿದ್ಯಾರ್ಥಿನಿಯರಿಗೆ ರಕ್ಷಣೆ ಕೊಡಿ ಅಂತ ನಾನ್ ಹೇಳ್ತಾ ಇರೋದಲ್ಲ, ಕಾಲೇಜಿನ ಪ್ರಾಂಶುಪಾಲರು ಹೇಳ್ತಾ ಇದ್ದಾರೆ. ಎಸ್, ಪ್ರಾಂಶುಪಾಲರು ಏನ್ ಹೇಳಿದ್ದಾರೆ ನೋಡಿ.
ನನ್ನ ಹೆಸರು ಮಂಜಯ್ಯ ಡಿಕೆ ಅಂತೇಳಿ, ನಾನು ಪ್ರಾಂಶುಪಾಲರು, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗಂಧದಕೋಟಿ. ಇಲ್ಲಿ ಈಗಾಗಲೇ ನಮ್ಮ ಕ್ಯಾಂಪಸ್ಸಲ್ಲಿ, ಗಂಧದಕೋಟಿ ಕ್ಯಾಂಪಸ್ಸಲ್ಲಿ ಮೂರು ಹೆಣ್ಮಕ್ಳ ಕಾಲೇಜುಗಳಿದೆ.
ಏಕಕಾಲದಲ್ಲಿ ಸ್ಟೂಡೆಂಟ್ಸ್ಗಳನ್ನು ಅಂದರೆ ಕಾಲೇಜನ್ನು ಬಿಟ್ಟ ತಕ್ಷಣ ಕೆಲವು ಪೋಲಿ ಹುಡುಗರುಗಳು ಹೊರಗಡೆಯಿಂದ ಬೈಕಲ್ಲಿ ತ್ರಿಬಲ್ ರೈಡಿಂಗ್ ಮಾಡ್ಕೊಂಬರ್ತಕ್ಕಂಥದ್ದು, ಮತ್ತು ಹೆಣ್ಮಕ್ಳನ್ನ ಚುಡಾಯಿಸ್ತಕ್ಕಂಥದ್ದು, ಮತ್ತು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಅವ್ರನ್ನ ಅಡ್ಡ ಹಾಕ್ಕೊಳ್ತಕ್ಕಂಥದ್ದು, ಈ ಥರದ ಚಟುವಟಿಕೆಗಳು ಕಾಣಿಸ್ತಾ ಇದ್ದಾವೆ. ಸೊ ಹಾಗಾಗಿ ಎಷ್ಟೋ ಹೆಣ್ಮಕ್ಳುಗಳು ಕಾಲೇಜಿಗೆ ಬರೋದಕ್ಕೆ ಭಯಭೀತರಾಗ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಈ ಕಾಲೇಜ್ ಬಿಡುವ ಸಂದರ್ಭದಲ್ಲಿ ಮತ್ತು ಕಾಲೇಜು ಆರಂಭವಾಗುವ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಬೀಟ್ ಪೊಲೀಸರನ್ನ ಯಾರನ್ನಾದರೂ ಕೂಡ ನೇಮಿಸಿದರೆ ಈ ಭಾಗದಲ್ಲಿ ಹೆಣ್ಮಕ್ಳುಗಳಿಗೆ ಅನುಕೂಲ ಆಗ್ತದೆ. ಯಾಕೆಂದರೆ ಹುಡುಗರುಗಳು ಚುಡಾಯಿಸ್ತಾರೆ ಎಂಬ ಭಯದಿಂದಲಾರು ಕಾಲೇಜಿಗೆ ಬರೋದು ತಪ್ಪಿಸ್ಕೊಳ್ಳೋ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಸ್ಟೂಡೆಂಟ್ಸ್ಗಳು ಕಾಲೇಜಿಗೆ ಬರಬೇಕು, ಜೊತೆಗೆ ಈ ವಾತಾವರಣ ಚೆನ್ನಾಗಿರಬೇಕು ಅಂತಂದರೆ ಆದಷ್ಟು ಕೂಡ ಇಲ್ಲಿ ಹೊರಗಡೆಯಿಂದ ಬರ್ತಕ್ಕಂಥ ಒಂದಿಷ್ಟು ಹುಡುಗರುಗಳನ್ನ ಕಂಟ್ರೋಲಿಗೆ ತಂದ್ಕೋಬೇಕು. ಹೀಗಾಗಿ ಇದ್ರ ಬಗ್ಗೆ ಗೌರವಾನ್ವಿತ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಸೂಕ್ತ ಗಮನ ಹರಿಸ್ತದೆ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೀನಿ. ನಮಸ್ಕಾರ.
ಎಸ್, ಇದಿಷ್ಟು ಹಾಸನದ RC ರಸ್ತೆಯಲ್ಲಿ ಇರ್ತಕ್ಕಂಥ ಗಂಧದ ಕೋಟಿ ಆವರಣದಲ್ಲಿ ಇರ್ತಕ್ಕಂಥ ಪ್ರಧಾನ ವಿಭಜಿತ ಆಮೇಲೆ ಪದವಿ ಪೂರ್ವ ಕಾಲೇಜು, ಅಲ್ಲಿಯ ವಿದ್ಯಾರ್ಥಿನಿಯರ ಅಳಲು ಗೋಳು. ನಂದು ಇನ್ನೇನು ಇಂಟೆನ್ಷನ್ ಇಲ್ಲ ರೀ, ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, SP ಅವರು ನಂಗೆ ಬಹಳ ಜನ ಕೇಳ್ತಾರೆ, ಯಾಕೆ ಸಾರ್ SP ಅವ್ರನ್ನ ಯಾವಾಗ್ಲೂ ಟಾರ್ಗೆಟ್ ಮಾಡ್ತೀರಿ, ಯಾಕೆ ಸಾರ್ VVCಲಿ SP ಅವ್ರನ್ನ ಯಾವಾಗ್ಲೂ ಇದು ಮಾಡ್ತೀರಿ? ಇಷ್ಟೆಲ್ಲ ಘಟನೆ ಆದ ಮೇಲೂ ಸರ್ಕಾರ ಏನೋ ಚಿನ್ನದ ಪದಕ ಕೊಟ್ಟಿರಬಹುದು, ಹಂಗಂತ ಚಿನ್ನದ ಪದಕ ಕೊಟ್ಟಿದ್ದಾರೆ ಅಂತ ನಾವು ಕುತ್ಕೊಂಡು ಹೋಗ್ಲಕ್ಕಾಗತ್ತಾ ದಿನ ಬೆಳಗಾದ್ರೆ? ಇಂಥ ಸಂದರ್ಭಗಳಲ್ಲಿ ಆಡಳಿತ ವ್ಯವಸ್ಥೆ ಕಣ್ಣು ಮುಚ್ಚಿ ಕುಳಿತಾಗ ಎಚ್ಚರಿಸೋಕೆ ಅಂತಾನೆ ನಾವಿರ್ತಕ್ಕಂಥ ಎಚ್ಚರಿಸೋ ಕೆಲಸವನ್ನ ಮಾಡ್ತೀವಿ. ನಮಗೇನು SP ಅವ್ರ ವಿರುದ್ಧ ನಾವೇನು ಅವ್ರನ್ನ ಟಾರ್ಗೆಟ್ ಮಾಡ್ಬೇಕಾ, ಅಥವಾ SP ಅವ್ರಿಗೂ ನಮಗೂ ಏನಾದ್ರು ರೈವಲ್ರಿ ಇದೆಯಾ? ಏನಿಲ್ರಿ. ಆಡಳಿತ ವ್ಯವಸ್ಥೆ ಕಣ್ಣು ಮುಚ್ಕೊಂಡು ಕೂತಿದೆ. ಕಣ್ಣು ಮುಚ್ಕೊಂಡು ಕೂತಿರೋ ಆಡಳಿತ ವ್ಯವಸ್ಥೆಯನ್ನ ನಾವು ಕಣ್ಬಿಟ್ಟು ನೋಡ್ಬೇಕಾದ್ರೆ ಸುಮ್ಮನಿರಕ್ಕಾಗ್ತಾ ಇಲ್ಲ, ನಮ್ಮ ಕೈಲಿ ಸುಮ್ಮನಿರಕ್ಕಾಗ್ತಾ ಇಲ್ಲ. ಇನ್ನಾದ್ರೂ ಈ ಸುದ್ದಿ ನೋಡಿದ ಮೇಲೆ ಓರ್ವ ಮಹಿಳಾ SP ಆಗಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ, ಸಾವಿರಾರು ವಿದ್ಯಾರ್ಥಿನಿಯರು ಪ್ರತಿನಿತ್ಯ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ವಿದ್ಯಾರ್ಥಿನಿಯರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ಅಳಲು ತೋಡ್ಕೊಳ್ತಾ ಇದ್ದಾರೆ, ಪುಂಡರ ಹಾವಳಿ ಹೆಚ್ಚಾಗಿದೆ. ಏನ್ ಬ್ರೇಕ್ ಆಗ್ತೀರಾ ಹಾಕಿ ನೋಡೋಣ, ಏನ್ ಬ್ರೇಕ್ ಆಗ್ತೀರಾ ಹಾಕಿ ನೋಡೋಣ.